ನಮಸ್ಕಾರ ವೀಕ್ಷಕರೇ, ನೀವು ಪ್ರೀತಿ ಮಾಡಿರುವಂತಹ ವ್ಯಕ್ತಿಗಳು ನಿಮ್ಮಿಂದ ದೂರವಾಗ್ತಾ ಇದ್ದಾರಾ? ಅಥವಾ ನೀವು ಪ್ರೀತಿ ಮಾಡ್ತಾ ಇದ್ರೂ ಕೂಡ ಮನೆಯವರ ಒಪ್ಪಿಗೆ ಸಿಗ್ತಾ ಇಲ್ಲ, ನಿಮ್ಮ ಮದುವೆಗೆ ವಿಳಂಬ ಆಗ್ತಾ ಇದೆ, ಪ್ರೀತಿ ಮಾಡಿದವ್ರನ್ನ ಬಿಟ್ಟು ಬದುಕೋಕೆ ಆಗ್ತಾನೇ ಇಲ್ಲ, ಯಾವ ರೀತಿ ನಮ್ಮ ಸಂಬಂಧ ಗಟ್ಟಿ ಮಾಡ್ಕೊಳ್ಳೋದು, ಮನೆಯವರ ಒಪ್ಪಿಗೆಯನ್ನು ಪಡ್ಕೊಂಡು ಮದುವೆ ಮಾಡ್ಕೊಳ್ಳೋದು, ಈ ರೀತಿಯ ಹಲವಾರು ಸಮಸ್ಯೆಗಳಿಗೆ ಈ ಒಂದು ಪರಿಹಾರ ಶಾಶ್ವತವಾಗಿ ನಿಮಗೆ ಒಂದು ಉಪಶಮನವನ್ನು ಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕೇವಲ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ಉಪ್ಪಿನಿಂದ ಮಾಡುವಂತಹ ವಶೀಕರಣ ತಂತ್ರದ ಮೂಲಕ ನಿಮ್ಮಂತೆ ಶಾಶ್ವತವಾಗಿ ಮಾಡ್ಕೊಳ್ಬಹುದು ಮತ್ತು ಅವರ ಮನೆಯ ಒಪ್ಪಿಗೆಯನ್ನ ಕೂಡ ಪಡ್ಕೊಳ್ಬಹುದು. ಈ ಒಂದು ತಂತ್ರವನ್ನ ಮಾಡೋದಕ್ಕೆ ಮಣ್ಣಿನ ದೀಪವನ್ನ ತೆಗೆದುಕೊಳ್ಬೇಕು. ಮಣ್ಣಿನ ದೀಪದಲ್ಲಿ ಒಂದು ಇಡೀ ಉಪ್ಪನ್ನ ಹಾಕೊಳ್ಬೇಕು. ನಂತರ ನಂತರ ಕಪ್ಪು ಸಾಸಿವೆಯನ್ನ ತೆಗೆದುಕೊಂಡು ಈ ಒಂದು ಉಪ್ಪಿನ ಮೇಲೆ ಈ ರೀತಿ ಹಾಕಿ ಇದರ ಮೇಲ್ಗಡೆ ಒಂದು ನಿಂಬೆ ಹಣ್ಣನ್ನ ಇಡಬೇಕು. ನಿಂಬೆ ಹಣ್ಣಿನ ಮೇಲೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಹೆಸರು ಪ್ಲಸ್ ಚಿಹ್ನೆ ನಿಮ್ಮ ಹೆಸರನ್ನ ಹಾಕೊಳ್ಬೇಕು. ಈ ರೀತಿಯಾಗಿ ರೆಡಿ ಮಾಡ್ಕೊಂಡ ನಂತರ ಕೆಳಗಡೆ ಓಂ ಕ್ಲೀಂ ಕ್ಲೀಂ ರೀಂ ರೀಂ ವಶಂ ವಶಂ ಈ ಒಂದು ಮಂತ್ರವನ್ನ ಬರ್ಕೊಳ್ಬೇಕಾಗುತ್ತೆ. ಈ ಒಂದು ಮೂರನ್ನ ಬರೆದಿ ಸಿದ್ಧ ಮಾಡಿಕೊಂಡ ನಂತರ ಈ ಒಂದು ನಿಂಬೆ ಹಣ್ಣನ್ನ ದೀಪದ ಮೇಲಿಟ್ಟು ಇದರ ಮೇಲೆ ಕರ್ಪೂರವನ್ನ ಬೆಳಗಿಸಬೇಕು. ಈ ರೀತಿಯಾಗಿ ಕರ್ಪೂರವನ್ನ ಬೆಳಗಿಸಬೇಕಾದ್ರೆ ಒಂದು ಪವರ್ಫುಲ್ ಆದಂತಹ ಮಂತ್ರವನ್ನ ಹೇಳಬೇಕು. ಓಂ ಲಂಬೋದರ ಗಣಾಧಿಪತಿಯೇ ಇಷ್ಟ ಸಿದ್ಧಿ ವ್ಯಕ್ತಿ ವಶಂ ಸ್ವಾಹ ಶತ್ರುನಾಶಾಯ ಧೀಮಯೇ ಪ್ರಚೋದಯಾತ್. ಈ ಒಂದು ಮಂತ್ರವನ್ನ ಹೇಳುತ್ತಾ ಈ ಒಂದು ತಂತ್ರವನ್ನ ಮಾಡಿದ್ದೆ ಆದಲ್ಲಿ ನೂರಕ್ಕೆ ನೂರರಷ್ಟು ಫಲ ಸಿಗುತ್ತೆ. ಖಂಡಿತವಾಗಿ ಈ ಒಂದು ತಂತ್ರ ವರ್ಕ್ ಆಗುತ್ತೆ. ಈ ಒಂದು ತಂತ್ರದ ಮೂಲಕ ಇಷ್ಟಪಟ್ಟಂತಹ ವ್ಯಕ್ತಿಯನ್ನ ನಿಮ್ಮಂತೆ ಮಾಡ್ಕೊಳ್ಬಹುದು. ಮದುವೆಗೆ ತೊಂದರೆ ಆಗ್ತಾ ಇದ್ರೆ ತೊಂದರೆಗಳು ದೂರವಾಗುತ್ತೆ. ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೂಡ ಈ ವಶೀಕರಣ ತಂತ್ರವನ್ನ ಮಾಡ್ಕೊಳ್ಬಹುದು. ಈ ತಂತ್ರವನ್ನ ನಿಮ್ಗೆ ಮಾಡೋಕೆ ಬರೋದಿಲ್ಲ, ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ಯೋಚನೆ ಮಾಡಬೇಡಿ. ಸ್ಕ್ರೀನ್ ಮೇಲೆ ಕಾಣುವ ಗುರೂಜಿ ನಂಬರ್ಗೆ ಕರೆ ಮಾಡಿ. ಅವರು ಶಾಶ್ವತವಾಗಿ ವಿಶೇಷವಾಗಿ ಸ್ತ್ರೀ ಪುರುಷ ವಶೀಕರಣವನ್ನ ಮಾಡ್ಕೊಡ್ತಾರೆ. ನಿಮಗೆ ವಿಶೇಷವಾದ ಸುಲಭವಾದ ತಂತ್ರಗಳನ್ನ ತಿಳಿಸಿಕೊಡ್ತಾರೆ.